ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಸಹೋದರಿ ನಾಗಮ್ಮ ಅವರು ವಿಧಿವಶರಾಗಿದ್ದಾರೆ. 94 ವರ್ಷ ವಯಸ್ಸಿನ ನಾಗಮ್ಮ ಅವರು ವಯೋಸಹಜ ಅನಾರೋಗ್ಯದಿಂದ ಬಳಲ್ತಾ ಇದ್ರು. ನಿನ್ನೆ ನಾಗಮ್ಮ ಅವರು ವಿಧಿವಶರಾಗಿದ್ದು, ಇವತ್ತು ತಮಿಳುನಾಡಿನ ತಾಳವಾಡಿ ತಾಲೂಕು ದೊಡ್ಡಗಾಜೂರ್ನಲ್ಲಿ ಅವರ ಅಂತ್ಯಕ್ರಿಯೆ ನೆರವೇರಲಿದ್ದು, ಈಗಾಗಲೇ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು, ರಾಘವೇಂದ್ರ ರಾಜ್ಕುಮಾರ್, ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಅಂತ್ಯಕ್ರಿಯೆಯಲ್ಲಿ ಭಾಗಿಯಾಗುವುದಕ್ಕೆ ಆಗಮಿಸಿದ್ದಾರೆ. ರಾಜ್ಕುಮಾರ್ ಅವರ ಸಹೋದರಿ ನಾಗಮ್ಮ ಅವರ ಹುಟ್ಟೂರು ದೊಡ್ಡಗಾಜನೂರು. ನಾಗಮ್ಮ ಅವರಿಗೆ ತಮ್ಮ ಅಣ್ಣ ಡಾಕ್ಟರ್ ರಾಜ್ಕುಮಾರ್ ಅವರ ಮಕ್ಕಳು ಅಂದ್ರೆ ಹೆಚ್ಚು ಪ್ರೀತಿ. ಅದರಲ್ಲೂ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರಂದ್ರೆ ನಾಗತ್ತೆಗೆ ಪಂಚಪ್ರಾಣ. ಪುನೀತ್ ರಾಜ್ಕುಮಾರ್ ಅಗಲಿದ ವಿಚಾರ 3.5 ವರ್ಷಗಳಾದರೂ ಕೂಡ ನಾಗಮ್ಮ ಅವರಿಗೆ ತಿಳಿದಿರಲಿಲ್ಲ. ಈ ಹಿಂದೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಜನ್ಮದಿನದಂದು ಪುನೀತ್ ಅವರಿಗೆ ಶುಭ ಕೋರಿ, ನಿನ್ನ ನೋಡ್ಬೇಕು ಮಗ್ನೆ, ಆದಷ್ಟು ಬೇಗ ಬಾ ಅಂತ ಹೇಳಿ ನಾಗಮ್ಮ ಅವರು ಮಾತನಾಡಿದಂತಹ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಕೊನೆಗೂ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ನಿಧನದ ಸುದ್ದಿ ತಿಳಿಯದೆ ಇಹಲೋಕ ತ್ಯಜಿಸಿದ್ದಾರೆ ನಾಗಮ್ಮ. ಇನ್ನು ನಾಗಮ್ಮ ಅವರಿಗೆ 8 ಮಕ್ಕಳು, 5 ಪುತ್ರರು, 3 ಪುತ್ರಿಯರು. ಆದರೆ ಇತ್ತೀಚೆಗಷ್ಟೇ ಚೆನ್ನೈನಲ್ಲಿ ಓರ್ವ ಪುತ್ರ ಅನಾರೋಗ್ಯದ ಸಮಸ್ಯೆಯಿಂದ ವಿಧಿವಶರಾಗಿದ್ರು. ಆ ವಿಷಯವೂ ಕೂಡ ನಾಗಮ್ಮ ಅವರಿಗೆ ಗೊತ್ತಿರಲಿಲ್ಲ.